ಎಲ್ಲರಿಗೂ ನಮಸ್ಕಾರ. ಅಪ್ಪ ಅಥವಾ ಅಮ್ಮ ಮಕ್ಕಳ ಜೀವನದ ರಾಜರಾಣಿಯರು. ಅಕಸ್ಮಾತ್ ಅಪ್ಪ ಅಥವಾ ಅಮ್ಮ ಈ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಮಗುವಿನ ಜೀವನದಲ್ಲಿ ಇಲ್ಲ ಅಂತಾದರೆ ಅಥವಾ ಪಕ್ಕ ಇಲ್ಲ ಅಂತಾದರೆ ಆ ಮಗುವಿನ ಮೇಲಾಗುವಂತಹ ಪರಿಣಾಮಗಳು ಏನು, ಅದನ್ನು ನಾವು ಯಾವ ರೀತಿಯಲ್ಲಿ ನಿಭಾಯಿಸ್ಬೋದು ಅನ್ನುವ ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಪ್ಪ ಅಥವಾ ಅಮ್ಮ ಮಕ್ಕಳ ಜೊತೆಗೆ ಇರದೇ ಇರಲಿಕ್ಕೆ ಹಲವಾರು ಕಾರಣಗಳು ಇರಬಹುದು. ಉದಾಹರಣೆಗೆ, ದೂರದ ಊರಿನಲ್ಲಿ ಅಪ್ಪ ಅಥವಾ ಅಮ್ಮನಿಗೆ ಉದ್ಯೋಗ, ಒಟ್ಟಿಗೆ ಇದ್ದರೂ ಜೀವನಕ್ಕಾಗಿ ಹಗಲು ರಾತ್ರಿ ಬಿಡುವಿಲ್ಲದೆ ಕೆಲಸ ಮಾಡಬೇಕಾದಂತಹ ಅನಿವಾರ್ಯತೆ, ಮಗು ಚಿಕ್ಕದಿರುವಾಗಲೇ ಅಪ್ಪ ಅಥವಾ ಅಮ್ಮ ಇವರಲ್ಲಿ ಯಾರಾದರೂ ಒಬ್ಬರು ಮರಣ ಹೊಂದುವುದು, ಕೌಟುಂಬಿಕ ಕಲಹಗಳಿಂದ ಅಪ್ಪ ಅಮ್ಮ ಬೇರೆ ಬೇರೆ ಆಗಿರುವುದು ಮತ್ತು ಉದ್ಯೋಗದ ನಿಮಿತ್ತ ಹೊರದೇಶಗಳಿಗೆ ಹೋಗುವಂಥದ್ದು, ಇಂತಹ ಹಲವಾರು ಕಾರಣಗಳು ಇವೆ. ಮಕ್ಕಳು ಬೆಳೆಯುವ ರೀತಿ ಮತ್ತು ಸಾಮರ್ಥ್ಯಗಳ ಮೇಲೆ ಹೆತ್ತವರ ಸ್ಥಿತಿ ಕೂಡ ಪರಿಣಾಮ ಬೀರುತ್ತದೆ. ಅಮ್ಮ ಮಮತೆಯ ಕೊಂಡಿಯಾದರೆ ಅಪ್ಪ ಜವಾಬ್ದಾರಿ, ಶಿಸ್ತುಗಳನ್ನು ಕಲಿಸುವ ಗುರು. ತಾಯಿಗೆ ಯಾವಾಗಲೂ ಮಗುವಿನ ಸುರಕ್ಷತೆಯ ಬಗ್ಗೆ ಕಾಳಜಿ ಇರುತ್ತದೆ. ಅವಳ ಆಸೆ ಮಕ್ಕಳು ಯಾವಾಗಲೂ ತನ್ನ ಕಣ್ಣೆದುರು ಇರಬೇಕು ಅಂತ ಹೇಳಿ. ಮಕ್ಕಳು ಚಿಕ್ಕವರಿರಲಿ ದೊಡ್ಡವರಿರಲಿ, ಅಮ್ಮನಿಗೆ ಮಕ್ಕಳು ಕೊನೆಯವರೆಗೆ ಹಸುಗೂಸೆ ಆಗಿರುತ್ತಾರೆ. ಅದಕ್ಕೆ ಅಲ್ವಾ ಗಾದೆ ಇರುವುದು, ಊರಿಗೆ ಅರಸನಾದ್ರೂ ತಾಯಿಗೆ ಮಗ ಅಂತ. ಇದು ಸಹಜ ಕೂಡ. ತಾಯಿ ಮಗುವಿನ ಲಾಲನೆ ಪಾಲನೆಯ ಕಡೆ ಹೆಚ್ಚು ಗಮನ ಹರಿಸುವುದರಿಂದ ಮಕ್ಕಳು ದೊಡ್ಡವರಾದರೂ ಅಮ್ಮನಿಗೆ ತಿಳಿಯುವುದೇ ಇಲ್ಲ. ಇದೇ ತಾನೇ ಮಮತೆ. ತಂದೆ ಹಾಗಲ್ಲ. ಎಂತಹ ಸವಾಲುಗಳನ್ನು ಎದುರಿಸಲು ಮತ್ತೆ ಸ್ವತಂತ್ರವಾಗಿ ಯೋಚಿಸಲು ಅವರನ್ನು ಪ್ರೇರೇಪಿಸುತ್ತಾನೆ. ತಂದೆ ಜೊತೆಗಿದ್ದರೆ ಮಕ್ಕಳಿಗೆ ನೂರಾನೆ ಬಲ. ಹೀಗಿರುವಾಗ ತಂದೆ ತಾಯಿ ಇಬ್ಬರಲ್ಲಿ ಒಬ್ಬರು ಮಿಸ್ ಆದ್ರು ಅಥವಾ ಲೋಪವಾದ್ರು ಮಕ್ಕಳಿಗೆ ಅದರ ಪ್ರಭಾವ ಆಗಿಯೇ ಆಗುತ್ತದೆ. ಅದು ಯಾವ ರೀತಿ ಮುಂದೆ ನೋಡೋಣ. ಮೊದಲನೇದಾಗಿ ನೋಡೋದಾದ್ರೆ ನಾವು ಈ ಕಲಿಕಾ ಸಮಸ್ಯೆಗಳ ಬಗ್ಗೆ ಗಮನ ಹರಿಸೋಣ. ಇಲ್ಲಿ ನಿಮ್ಗೊಂದು ನೈಜ ಉದಾಹರಣೆ ಹೇಳ್ತೇನೆ, ಕೇಳಿ. ತಂದೆಯಿಂದ ದೂರವಾದ ಒಂದು ಮಗುವನ್ನು ನನ್ನಲ್ಲಿ ಆಪ್ತ ಸಮಾಲೋಚನೆಗಾಗಿ ಕರೆದುಕೊಂಡು ಬಂದರು. ಆ ಮಗುವನ್ನು ನಾನು ಭೇಟಿಯಾದದ್ದೇ ಒಂದು ವಿಶೇಷ. ಒಮ್ಮೆ ಬಸ್ಸಿನಲ್ಲಿ ನಾನು ಹೋಗುತ್ತಿರುವಾಗ ಬಸ್ ಬಹಳ ರಶ್ ಇತ್ತು. ನನ್ನ ಪುಣ್ಯಕ್ಕೆ ಮುಂದಿನ ನಿಲ್ದಾಣದಲ್ಲಿ ನಾನು ನಿಂತ ಸೀಟಿನವರೇ ಇಳಿಯುವವರಿದ್ರು. ಹಾಗಾಗಿ ನಾನೊಂದು ಸೀಟು ಹಿಡಿದುಕೊಂಡೆ. ನನ್ನ ಖಾಲಿಯಾದ ಪಕ್ಕದ ಇನ್ನೊಂದು ಸೀಟಿಗಾಗಿ 4-5ನೇ ತರಗತಿಯ ಒಂದು ಮಗು ಬಂದು ನನ್ನ ಪಕ್ಕದ ಸೀಟಿನಲ್ಲಿ ಕುಳಿತುಕೊಂಡಿತು. ತನ್ನ ಪೋಷಕರನ್ನು ಹಿಂದೆಯಿಂದ ಮುಂದೆ ಬರುವಂತೆ ಕರೀತಾ ಇತ್ತು. ಆಮೇಲೆ ಆ ಪೋಷಕರು ಬಂದರು. ನೋಡಿದ್ರೆ ಅವರು ನನ್ನ ಪರಿಚಿತರೇ ಆಗಿದ್ದರು. ಉಭಯ ಕುಶಲೋಪರಿಗಳು ಮಾತನಾಡಿದ ನಂತರ, ಏನು ದೂರ ಹೊರಟ್ರಿ, ಇವತ್ತು ಬಸ್ ತುಂಬಾ ರಶ್ ಇದೆ ಅಂದೆ. ಆಗ ತಿಳಿಯಿತು ನೋಡಿ, ಆ ಮಗುವನ್ನು ಅವರ ಆಪ್ತ ಸಮಾಲೋಚನೆಗಾಗಿ 50ರಿಂದ 60 ಕಿಲೋಮೀಟರ್ ದೂರದ ಊರಿಗೆ ವಾರಕ್ಕೆರಡು ಬಾರಿ ದುಬಾರಿ ಹಣ ಕೊಟ್ಟು ಕರೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ.
ನನ್ನ ಕಿವಿ ನೆಟ್ಟಗೆ ಆಯಿತು. ಮಗುವನ್ನೊಮ್ಮೆ ದಿಟ್ಟಿಸಿ ನೋಡಿದೆ, ಮಾತನಾಡಿಸಿದೆ. ಬಳಿಕ ಪೋಷಕರಲ್ಲಿ ಮಗುವಿನ ವೈದ್ಯಕೀಯ ಪ್ರಮಾಣ ಪತ್ರವೇನಾದರೂ ಇದೆಯೇ ಅಂತ ಕೇಳಿದಾಗ ಆ ಒಬ್ಬರು ಪೋಷಕರು ಮಗುವಿನ ವೈದ್ಯಕೀಯ ಪ್ರಮಾಣ ಪತ್ರವನ್ನು ತೆಗೆದುಕೊಟ್ರು. ಅದನ್ನು ನೋಡಿ ನನಗೆ ನಂಬಲಾಗಲಿಲ್ಲ. ಮಗುವನ್ನು ಪುನಃ ಪುನಃ ದಿಟ್ಟಿಸಿ ನೋಡಿದೆ. ಮಗು ಬಹಳ ಸಾಮಾನ್ಯ, ಅಂದರೆ ನಾರ್ಮಲ್ ಆಗಿದ್ದಾನೆ. ಪೋಷಕರೊಂದಿಗೆ ಪಟಪಟ ಮಾತಾಡ್ತಾನೆ. ವಯೋಸಹಜ ಕುತೂಹಲದಿಂದ ಪ್ರಶ್ನೆ ಕೇಳ್ತಾ ಇದ್ದ. ವೈದ್ಯರ ಪ್ರಮಾಣ ಪತ್ರದಲ್ಲಿ ಅವನ IQ ಅಂದರೆ ಬುದ್ಧಿಮತ್ತೆ 96% ಇದೆ. ಸಮಸ್ಯೆ ಅಂದರೆ ಆ ಮಗುವಿಗೆ ಇನ್ನು 2-3ನೇ ತರಗತಿಯ ಬುನಾದಿ ಸಾಮರ್ಥ್ಯಗಳೇ ಕಲಿಕೆಯಲ್ಲಿ ಇರಲಿಲ್ಲ. ಹಿರಿಯರ ಮಾತನ್ನೇ ಕೇಳ್ತಾ ಇರಲಿಲ್ಲ. ತರಗತಿಯಲ್ಲೂ ತಂಟೆ ಮಾಡುತ್ತಿದ್ದ. ವೈದ್ಯರ ಪ್ರಮಾಣ ಪತ್ರದಲ್ಲಿ ADHD ಅಂತ ಹೇಳಿ ಇತ್ತು, ಅಂದರೆ attention deficit hyper active disorder ಎಂದಿತ್ತು. ಹೊರನೋಟಕ್ಕೆ ಮಗುವಿಗೆ ಅಂತಹ ಲಕ್ಷಣಗಳೇನೂ ಇರಲಿಲ್ಲ. ಆಗ ನನ್ನ ಆಪ್ತ ಸಮಾಲೋಚನಾ ಕರ್ತವ್ಯ ನನ್ನನ್ನು ಎಚ್ಚರಿಸಿತು. ಪೋಷಕರೊಂದಿಗೆ ಮಾತನಾಡುತ್ತಾ, ಮಗುವಿನ ಈ ಸಮಸ್ಯೆಗಾಗಿ ನೀವು ವಾರಕ್ಕೆರಡು ಬಾರಿ ಅಷ್ಟು ದೂರ ಹೋಗುವ ಅಗತ್ಯ ಇಲ್ಲ. ನಮ್ಮ ಊರಿನಲ್ಲೇ ಸರಕಾರದ ವತಿಯಿಂದ ನಡೆಸುವ ಸಂಪನ್ಮೂಲ ಕೇಂದ್ರ ಇದೆ. ವಾರಕ್ಕೆರಡು ಬಾರಿ ನನ್ನಲ್ಲಿಗೆ ಕರೆದುಕೊಂಡು ಬನ್ನಿ, ನಿಮ್ಮ ಮಗುವಿಗೆ ಉಚಿತವಾಗಿ ಆಪ್ತ ಸಮಾಲೋಚನೆ ಮಾಡುತ್ತೇನೆ ಎಂದೆ. ನಂತರ ಹಣ ಕಟ್ಟಿದ ಕಾರಣ ಆ ತಿಂಗಳ ಕೊನೆಯವರೆಗೆ ಅವನನ್ನು ದೂರದ ಊರಿಗೆ ಕರೆದುಕೊಂಡು ಹೋಗಿ ನಂತರದ ತಿಂಗಳಿನಿಂದ ನಮ್ಮ ಸಂಪನ್ಮೂಲ ಕೇಂದ್ರಕ್ಕೆ ಕರೆದುಕೊಂಡು ಬಂದರು. ನೋಡಿ, ಮೊದಲಿಗೆ ಮಗುವಿನ ಕೇಸ್ ಸ್ಟಡಿ ಅರ್ಥಾತ್ ವೈಯಕ್ತಿಕ ವಿವರಗಳನ್ನು ತಿಳಿದುಕೊಂಡೆ. ಆಮೇಲೆ ಆಪ್ತ ಸಮಾಲೋಚನೆ ಮಗುವಿಗೆ ಪ್ರಾರಂಭ ಮಾಡಿದೆ. ವಾರಕ್ಕೆ 2 ಬಾರಿ ಬರುತ್ತಿದ್ದ ಮಗುವಿನಲ್ಲಿ ಒಂದು ತಿಂಗಳು ಕಳೀತಾ ಇದ್ದಂತೆ ಮಗುವಿನ ವರ್ತನೆಯಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಕಂಡುಬಂದವು. ನಮ್ಮ ಸಂಪನ್ಮೂಲ ಕೇಂದ್ರದಲ್ಲಿ ವಾರಕ್ಕೆ 2 ಬಾರಿ ಫಿಸಿಯೋಥೆರಪಿ ವೈದ್ಯರು ಯೋಗ ಧ್ಯಾನಗಳನ್ನು ಮಾಡಿಸ್ತಾ ಇದ್ರು. ಮತ್ತೆ ಅವನ ಪೋಷಕರಿಂದ ಅವನ ದಿನಚರಿಗಳನ್ನು ಪಡೆದುಕೊಂಡು ಅವನ ವರ್ತನಾ ಸಮಸ್ಯೆಗಳನ್ನು ಆಪ್ತ ಸಮಾಲೋಚನೆ ಮೂಲಕ ಒಂದೊಂದಾಗಿ ತಿದ್ದುತ್ತಾ ಬಂದೆ. ಆಮೇಲೆ ಶೈಕ್ಷಣಿಕವಾಗಿ ಗಮನಹರಿಸಿ ಮಗುವಿಗೆ ಬುನಾದಿ ಹಂತದ ಸಾಮರ್ಥ್ಯಗಳು ಬರುವಂತೆ ಬೇರೆ ಬೇರೆ ಚಟುವಟಿಕೆಗಳನ್ನು ನೀಡಿ ತಯಾರುಗೊಳಿಸಿದೆ. 4 ತಿಂಗಳ ಮೇಲೆ ಮಗುವನ್ನು ಮೌಲ್ಯಮಾಪನ ಮಾಡಿದಾಗ ನನಗೆ ಹಾಗೂ ಆ ಒಬ್ಬ ಪೋಷಕರಿಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ಮಗು ಕಲಿಕೆಯಲ್ಲಿ ಪ್ರೋತ್ಸಾಹದಾಯಕವಾಗಿ ಮುಂದುವರಿಯಲಾರಂಭಿಸಿದ್ದಲ್ಲದೆ ತರಗತಿಯಲ್ಲಿ ಮಗು ಅಧ್ಯಾಪಕರಿಂದಲೂ ಒಳ್ಳೆಯ ಅಭಿಪ್ರಾಯ ಗಿಟ್ಟಿಸಿತು. ಒಂದೊಂದಾಗಿಯೇ ಮಗು ತನ್ನ ತಪ್ಪುಗಳನ್ನು, ಲೋಪಗಳನ್ನು ತಿದ್ದಿಕೊಳ್ಳಲು ಪ್ರಾರಂಭಿಸಿ ಈಗ ಎಲ್ಲ ಮಕ್ಕಳಂತೆ ಸಾಮಾನ್ಯವಾಗಿದ್ದಾನೆ. ಹಾಗಿದ್ರೆ ವೈದ್ಯರು ಪ್ರಮಾಣ ಪತ್ರ ನೀಡಿದ್ದು ಸುಳ್ಳೇ? ಖಂಡಿತ ಅಲ್ಲ. ವೈದ್ಯರು ಪರೀಕ್ಷಿಸಿದ ಸಮಯದಲ್ಲಿ ಆ ಮಗುವಿನ ಮಾನಸಿಕ ಸ್ಥಿತಿ ಹೇಗಿತ್ತು ಅನ್ನುವುದನ್ನು ವೈದ್ಯರು ತಿಳಿಸಿದ್ದಾರೆ ಅಷ್ಟೇ. ಇದನ್ನು ನಿಮಗೆ ಯಾಕೆ ಹೇಳಿದೆ ಅಂತ ಹೇಳಿದರೆ, ಆ ಮಗು ಎಲ್ಲರ ಹಾಗೆ ಒಳ್ಳೆಯ ಬುದ್ಧಿಶಕ್ತಿಯನ್ನು ಹೊಂದಿದ ಮಗುವಾಗಿತ್ತು. ಆದರೆ ಅವನ ಮನೆಯ ವಾತಾವರಣ ಸರಿ ಇಲ್ಲದೆ, ಒಂಟಿ ಪೋಷಕತ್ವದಿಂದಾಗಿ ಇಲ್ಲದ ಕಲಿಕಾ ಸಮಸ್ಯೆಗಳು, ವರ್ತನಾ ಸಮಸ್ಯೆಗಳು ಕಂಡುಬಂತು. ಗಮನಿಸಿ ಪೋಷಕರೇ, ಇಲ್ಲಿ ನಾನು ಒಂಟಿ ಪೋಷಕತ್ವದಿಂದ ಮಕ್ಕಳ ಮೇಲಾಗುವ ಪರಿಣಾಮಗಳನ್ನಷ್ಟೇ ಹೇಳ್ತಾ ಇದ್ದೇನೆ ಹೊರತು ಅಂತಹ ಪೋಷಕರ ಕಷ್ಟ, ಅವರು ಎದುರಿಸುತ್ತಿರುವ ಸವಾಲುಗಳನ್ನು ಹೇಳ್ತಾ ಇಲ್ಲ. ಆದರೆ ಮಕ್ಕಳ ಹಂತಕ್ಕೆ ಬಂದಾಗ ಹಲವಾರು ಸವಾಲುಗಳು, ಕಷ್ಟಗಳ ಮಧ್ಯೆಯೂ ಮಗುವನ್ನು ಆದಷ್ಟು ಚೆನ್ನಾಗಿ ನೋಡಿಕೊಳ್ಳಲು ಏನು ಮಾಡಬಹುದೆಂದು ಮುಂದೆ ತಿಳಿಸ್ತೇನೆ. ಈಗ ಈ ಮಗುವಿನ ವಿಷಯಕ್ಕೆ ಬರೋಣ. ಎಲ್ಲರಂತೆಯೇ ಸಾಮಾನ್ಯವಾಗಿ ಬೆಳೆಯುತ್ತಿದ್ದ ಹುಡುಗ ತಂದೆ ತಾಯಿಯ ಸಮಸ್ಯೆಯಿಂದಾಗಿ ತಂದೆಯಿಂದ ದೂರಾಗಿ ತಾಯಿಯ ಜೊತೆ ಇರಬೇಕಾಯಿತು. ಚಿಕ್ಕಂದಿನಲ್ಲಿಯೇ ಅವನು ತಾಯಿ ಪಡುವ ಕಷ್ಟವನ್ನು ಕಣ್ಣಾರೆ ಕಂಡು ಅವನಿಗೆ ಅದೇ ಯೋಚನೆ ಶುರುವಾಯಿತು. ಎಲ್ಲ ಮಕ್ಕಳಂತೆ ಬಾಲ್ಯ ಕಳೆಯಲು ಸಾಧ್ಯ ಆಗಲಿಲ್ಲ. ಇದರಿಂದ ಮಗುವಿನಲ್ಲಿ ಒಂಟಿತನ, ಅಭದ್ರತೆ, ಚಂಚಲತೆಗಳು ಪ್ರಾರಂಭವಾಯಿತು. ಪೋಷಕರು ಮಗುವಿಗೆ ಸಮಯ ನೀಡಲು ಸಾಧ್ಯ ಆಗಲಿಲ್ಲ. ಆಗ ಸಹಜವಾಗಿ ಕಲಿಕೆಯಲ್ಲಿ ಹಿಂದುಳಿಬೇಕಾಯಿತು. ಇದರಿಂದ ಮಗುವಿನಲ್ಲಿ ಕೀಳರಿಮೆ ಬೆಳೀತಾ ಹೋಗಿ ಅಸ್ಥಿರತೆ ಅರ್ಥಾತ್ ಚಂಚಲತೆ ಪ್ರಾರಂಭವಾಗಿ ಯಾವುದರಲ್ಲೂ ಮನಸ್ಸು ನಿಲ್ಲದ ಪರಿಸ್ಥಿತಿ ಬಂತು. ಏಕಾಗ್ರತೆ ಇಲ್ಲದೆ ಕಲಿಕೆಯಲ್ಲಿ ಹಿಂದುಳಿಯುವಂತಾಯಿತು. ದೊಡ್ಡ ತರಗತಿಗೆ ಹೋಗುತ್ತಿದ್ದಂತೆ ಕಲಿಕೆ ಅರ್ಥ ಆಗದೆ ಕಲಿಕಾ ಸಮಸ್ಯೆಗಳು ಪ್ರಾರಂಭವಾದವು. ಇದರ ಹೊರತು ನಿಜವಾಗಿಯೂ ಆ ಮಗು ಎಲ್ಲರಂತೆ ಸಾಮಾನ್ಯವಾದ ಮಗುವಾಗಿದೆ. ಯಾವ ಹುಟ್ಟಿನಿಂದ ಬಂದ ಮಾನಸಿಕ ಕಾಯಿಲೆಗಳು ಅದಕ್ಕೆ ಇರಲಿಲ್ಲ. ಇದನ್ನು ಯಾಕೆ ಹೇಳಿದೆ ಅಂದರೆ, ಮಕ್ಕಳಿಗೆ ಕಲಿಕಾ ಸಮಸ್ಯೆಗಳು ಇದೆ ಅಂದ ಕೂಡಲೇ ಅದನ್ನು ದಡ್ಡತನ ಅಥವಾ ಬುದ್ಧಿ ಕಮ್ಮಿ ಎಂದು ಪೋಷಕರು ತೀರ್ಮಾನಿಸುವ ಮೊದಲು ಈ ಸಮಸ್ಯೆಗೆ ಕಾರಣಗಳನ್ನು ಹುಡುಕಿ ಪರಿಹಾರ ಮಾರ್ಗಗಳನ್ನು ಕಂಡುಕೊಳ್ಳುವುದು ಅತೀ ಅಗತ್ಯ. ಇನ್ನು ಎರಡನೇದಾಗಿ ಭಾವನಾತ್ಮಕ ಅಸ್ಥಿರತೆ, ಅಂದರೆ ಕೋಪ, ಖಿನ್ನತೆ, ಚಂಚಲತೆ. ಈ ಒಂಟಿ ಪೋಷಕರಿರುವ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕೋಪ ಬರೋದು ಬಹಳ ಬೇಗ. ಯಾಕಂದರೆ ಇದು ಅಭದ್ರತೆಯ ಕಾರಣದಿಂದ. ಒಂದು ಸರಳ ಉದಾಹರಣೆ ಹೇಳುವುದಾದರೆ, ಈ ಪೆಟ್ಟಿಗೆ ಅಥವಾ ಸೂಟ್ ಕೇಸ್ ಅಂದುಕೊಳ್ಳೋಣ. ತಾಯಿ ಪೆಟ್ಟಿಗೆಯ ತಳಭಾಗವಾದರೆ ತಂದೆ ಮುಚ್ಚಳ ಇದ್ದಂತೆ. ನಾವು ಪೆಟ್ಟಿಗೆ ಮುಚ್ಚಿದಾಗ ಮಾತ್ರ ನಾವಿಟ್ಟ ವಸ್ತುಗಳು ಪೆಟ್ಟಿಗೆಯಲ್ಲಿ ಸುರಕ್ಷಿತವಾಗಿರ್ತದೆ ಅಲ್ವಾ? ಹೆಚ್ಚು ಯಾಕೆ, ಉಪ್ಪಿನಕಾಯಿ ಡಬ್ಬದಲ್ಲಿಟ್ಟು ಮುಚ್ಚಿಡದೇ ಇದ್ದರೆ 2-3 ದಿನದೊಳಗೆ ಹಾಳಾಗುತ್ತದೆ. ಯಾವುದೇ ವಸ್ತು ಭದ್ರವಾಗಿಡದಿದ್ದರೆ ಹಾಳಾಗುತ್ತದೆ ಅನ್ನೋದು ನಮಗೆ ಗೊತ್ತು. ಹಾಗೆಯೇ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರು ಇಲ್ಲದಿದ್ದರೂ ಮಗುವಿಗೆ ಅಭದ್ರತೆ ಕಾಡುತ್ತದೆ. ನಾವಂದುಕೊಳ್ಳಬಹುದು, ಒಬ್ಬರೇ ಇದ್ದರೆ ಏನಾಯಿತು, ಮಗುವಿಗೆ ಬೇಕು ಬೇಕಾದ್ದು ಕೊಡ್ತೇವೆ, ಯಾವುದಕ್ಕೂ ಕಡಿಮೆ ಮಾಡಿಲ್ಲ ಅಂತ. ಆದರೆ ಕಣ್ಣು ಮಾಡುವ ಕೆಲಸ ಕಿವಿ ಮಾಡಲಿಕ್ಕೆ ಆಗುವುದಿಲ್ಲ, ಹಾಗೆ ಕಿವಿ ಮಾಡುವ ಕೆಲಸ ಕಣ್ಣು ಮಾಡಲಿಕ್ಕೆ ಆಗುವುದಿಲ್ಲ. ಇದೇ ರೀತಿ ನೀವು ಎಷ್ಟೇ ಚೆನ್ನಾಗಿ ನೋಡಿಕೊಂಡರೂ ಅಪ್ಪ ಅಥವಾ ಅಮ್ಮನಿಲ್ಲದ ಕೊರತೆ ಮಗುವಿಗೆ ಅಭದ್ರತೆಯನ್ನು ಸೃಷ್ಟಿಸ್ತದೆ. ಅದನ್ನು ಹೊರಗೆ ಹಾಕಲಿಕ್ಕೆ ಮಗು ಪದೇ ಪದೇ ಸಿಟ್ಟಾಗುವುದು, ಕೆಲವೊಮ್ಮೆ ಏನು ಬೇಡ ಅಂತ ಹೇಳಿ ಸುಮ್ಮನೆ ಕೂತ್ಕೊಳ್ಳೋದು. ಈ ಸಹಪೋಷಕರಿಲ್ಲದ ಒಂಟಿತನವನ್ನು ಮರೆಯಲು ಅತಿಯಾಗಿ ಚಂಚಲತೆ ತೋರುವ ವರ್ತನೆಗಳು ಮಕ್ಕಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಕೆಲವೊಮ್ಮೆ ನಾವು ಹೇಳ್ತೇವೆ, ನಮ್ಮ ಮಗು ನಿಂತಲ್ಲಿ ನಿಲ್ಲುವುದಿಲ್ಲ, ಕೂತಲ್ಲಿ ಕೂರುವುದಿಲ್ಲ, ಏನಾದರೂ ತಂಟೆ ಮಾಡ್ತಾನೆ ಇರ್ತಾನೆ ಅಂತ. ಇದೇ ಭಾವನಾತ್ಮಕ ಅಸ್ಥಿರತೆ. ಮೂರನೇದಾಗಿ ಕಡಿಮೆ ಆತ್ಮವಿಶ್ವಾಸ. ಇದು ನಾನು ತಂದೆ ಅಥವಾ ತಾಯಿ ಯಾರೇ ಆಗಲಿ ಇಬ್ಬರಲ್ಲಿ ಒಬ್ಬರ ಕೊರತೆ ಆದರೂ ಮಗುವಿನ ಮೇಲಾಗುವ ಪರಿಣಾಮ ಹೇಳ್ತಾ ಇದ್ದೇನೆ. ಇಂಥ ಮಕ್ಕಳಲ್ಲಿ ನಮ್ಮ ಮನೆಯಲ್ಲಿ ಎಲ್ಲವೂ ಸರಿ ಇಲ್ಲ, ನಮ್ಮ ಕುಟುಂಬ ಬೇರೆ ಮಕ್ಕಳ ಕುಟುಂಬದ ಹಾಗೆ ಇಲ್ಲ ಅನ್ನುವ ಭಾವನೆಯೇ ಮಕ್ಕಳ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರಿ ತನ್ನ ಬಗ್ಗೆ ತನಗೇ ನಂಬಿಕೆ ಇಲ್ಲದೆ ಯಾವುದೇ ವಿಚಾರ ನನ್ನಿಂದ ಆಗ್ಲಿಕ್ಕಿಲ್ಲ ಅನ್ನುವ ನಕಾರಾತ್ಮಕ ಯೋಚನೆ ಮಗುವಿಗೆ ಬರ್ತದೆ. ಆತ್ಮವಿಶ್ವಾಸದ ಕೊರತೆಯಿಂದ ಮಗು ಎಲ್ಲ ವಿಚಾರಗಳಲ್ಲೂ ಹಿಂದೇಟು ಹಾಕಬಹುದು. ತನ್ನ ಸ್ವಂತ ಸಾಮರ್ಥ್ಯ ಏನು ಅನ್ನುವುದನ್ನು ತಿಳಿದುಕೊಳ್ಳುವಲ್ಲಿ ಸೋತು ಹೋಗಬಹುದು. ಯಾವುದೇ ಕೆಲಸ ಎಲ್ಲಿಯಾದರೂ ನನ್ನಿಂದ ತಪ್ಪಾದರೆ ಎನ್ನುವ ಹೆದರಿಕೆ ಅಥವಾ ಭಯ ಮಗುವನ್ನು ಕಾಡಬಹುದು. ತಪ್ಪುಗಳು ಕಲಿಯುವುದರ ಒಂದು ಭಾಗ. ಅಪಾಯಗಳನ್ನು ಎದುರಿಸಿ ತಪ್ಪುಗಳಿಂದ ಕಲಿತುಕೊಂಡು ಮುನ್ನಡೆಯುವುದು ಅತಿ ಅಗತ್ಯ. ಅಭದ್ರತೆಯಿಂದಾಗಿ ಈ ಹೆದರಿಕೆ ಮಗುವಿನ ಮನಸ್ಸಿನಲ್ಲಿ ಉಳಿದುಕೊಂಡು ಬಿಟ್ಟಿರುತ್ತದೆ. ಇನ್ನು ನಾಲ್ಕನೇದಾಗಿ ವರ್ತನಾ ಸಮಸ್ಯೆಗಳು. ವರ್ತನಾ ಸಮಸ್ಯೆಗಳಿಂದಲೇ ಕಲಿಕಾ ಸಮಸ್ಯೆಗಳು ಕೂಡ ಉದ್ಭವಿಸ್ತವೆ. ವರ್ತನಾ ಸಮಸ್ಯೆಗಳು ಅಂದರೆ ಸಮಾಜದೊಂದಿಗೆ, ಕುಟುಂಬದೊಂದಿಗೆ ಸರಿಯಾದ ರೀತಿಯಲ್ಲಿ ವರ್ತಿಸದೇ ಇರುವುದು. ಈ ಹಂತದಲ್ಲಿ ಕೆಲವು ಮಕ್ಕಳು ಬಹಳ ನಾಚಿಕೆಯ ಸ್ವಭಾವವನ್ನು ಹೊಂದಿರ್ಬೋದು. ತನ್ನ ಜೊತೆಯ ಮಕ್ಕಳೊಂದಿಗೆ ಬೆರಲಿಕ್ಕೆ ನಾಚಿಕೆ, ಅಂಜಿಕೆಯನ್ನು ತೋರಿಸ್ಬೋದು. ಇದಕ್ಕೆ ಎಲ್ಲಿ ಏನು ತಪ್ಪಾಗಿ ಬಿಡ್ತದೆ ಅನ್ನುವ ಭಯವೇ ಕಾರಣ ಆಗಿರ್ತದೆ. ಇನ್ನು ಕೆಲವೊಮ್ಮೆ ಬರೀ ಒಬ್ಬಂಟಿ ಪೋಷಕರ ಜೊತೆಯಲ್ಲಿ ಬೆಳೆದ ಮಗು ಅವರ ಅತೀ ಮುದ್ದಿನಿಂದ ತಂಟೆಕೋರನಾಗಬಹುದು. ಎಲ್ಲ ಕಡೆಗಳಿಂದಲೂ ಕಂಪ್ಲೇಂಟ್ ಬರುವ ಹಾಗೆ ಇರಬಹುದು. ಜೊತೆಗಾರರೊಂದಿಗೆ ಜಗಳ, ಕೋಪ, ಹಿರಿಯರೊಂದಿಗೆ ಅಗೌರವ, ಹಿರಿಯರ ಮಾತನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೇ ಇರುವುದು, ಮನೆಯಿಂದ ಹೊರಗೆ ಹೋದ ಕೂಡಲೇ ವಿಪರೀತ ವರ್ತನೆ, ಅತೀ ಚಟುವಟಿಕೆ ಮುಂತಾದ ವರ್ತನಾ ಸಮಸ್ಯೆಗಳು ಮಗುವಿಗೆ ಕಾಡಬಹುದು. ಒಬ್ಬೊಬ್ಬರೇ ಇದ್ದಾಗ ಅತಿಯಾಗಿ ಹೆದರುವುದು ಇವುಗಳಲ್ಲಿ ಒಂದು. ಐದನೇದಾಗಿ ಸಂಬಂಧಗಳಲ್ಲಿ ಕಷ್ಟ. ಇದು ಕೂಡ ವರ್ತನಾ ಸಮಸ್ಯೆಗೆ ಸಂಬಂಧಪಟ್ಟಿದ್ದೇ ಆದರೂ ಸ್ವಲ್ಪ ಭಿನ್ನ ಆಗಿದೆ. ಕುಟುಂಬದ ಸದಸ್ಯರೊಂದಿಗೆ ಬೆರೆಯುವುದರಲ್ಲಿ ಬಹಳ ಹಿಂದೇಟು ಹಾಕ್ತಾರೆ. ಯಾಕಂದರೆ ಇವರಿಗೆ ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ, ಸಹೋದರ, ಸಹೋದರಿ, ಅಜ್ಜ, ಅಜ್ಜಿ, ನೆರೆಹೊರೆ ಈ ಸಂಬಂಧಗಳಲ್ಲಿ ಇರುವ ಪ್ರೀತಿ, ಕಾಳಜಿ, ಆತ್ಮೀಯತೆಗಳು ಬಹಳ ನಾಟಕೀಯ ಅನ್ನಿಸ್ತದೆ. ಇದು ನಿಜ ಅಲ್ಲ, ಸುಮ್ಮನೆ ಅವರು ನನ್ನಲ್ಲಿ ಪ್ರೀತಿ ಕಾಳಜಿ ನಾಟಕ ಆಡ್ತಾ ಇದ್ದಾರೆ ಅನ್ನಿಸ್ತದೆ. ಯಾಕಂದರೆ ತಂದೆ ಅಥವಾ ತಾಯಿಯೇ ಅವರಿಗೆ ಎಲ್ಲವೂ ಆಗಿರ್ತಾರೆ. ಆದ್ರಿಂದ ಇತರರನ್ನು ನಂಬುವಲ್ಲಿ ಬಹಳ ಕಷ್ಟ ಅನುಭವಿಸ್ತಾರೆ. ಸಾಮಾನ್ಯವಾಗಿ ಇಂಥ ಮಕ್ಕಳು ಒಂಟಿಯಾಗಿಯೇ ಇರಲು ಪ್ರಯತ್ನಿಸುತ್ತಾರೆ. ಹೆಚ್ಚು ಜನರೊಂದಿಗೆ, ಸಹಪಾಠಿಗಳೊಂದಿಗೆ ಬೆರೆಯಲು ಇಷ್ಟಪಡುವುದಿಲ್ಲ. ಹಾಗಾಗಿ ಕೊನೆಗೆ ಇವರಿಗೆ ಮೊಬೈಲ್ ಒಂದೇ ಇವರ ಸಂಗಾತಿಯಾಗಿ ಬಿಡಬಹುದು. ಮಕ್ಕಳು ಮೊಬೈಲಿಗೆ ಅಡಿಕ್ಷನ್ ಆಗಿ ಬಿಡಬಹುದು. ಸಾಮಾನ್ಯವಾಗಿ ತಾಯಿಯಿಂದ ದೂರಾದ ಮಕ್ಕಳು ತಾಯಿಯ ಪ್ರೀತಿ ಮಮತೆಗಳನ್ನು ಕಳೆದುಕೊಂಡ್ರೆ, ಕೆಲವೊಮ್ಮೆ ತಂದೆಯಿಂದ ದೂರಾಗಿ ಬೆಳೆದ ಮಕ್ಕಳು ಕೆಟ್ಟ ದಾರಿ ಹಿಡಿಯುವ ಅಪಾಯವು 3 ಪಟ್ಟು ಹೆಚ್ಚು ಎಂದು ವರದಿಗಳು ಸೂಚಿಸ್ತಾ ಇದ್ದಾವೆ. ಆದರೂ ತಂದೆ ಅಥವಾ ತಾಯಿಯಿಂದ ದೂರಾದ ಮಕ್ಕಳು ಕೂಡ ಸಹಪೋಷಕರ ಸಹಾಯದಿಂದ ಉತ್ತಮ ವ್ಯಕ್ತಿಗಳಾಗಿ ಬೆಳೆಯುವ ಉದಾಹರಣೆಗಳು ಅಥವಾ ಬೆಳೆದ ಉದಾಹರಣೆಗಳು ನಮ್ಮ ನಿಮ್ಮ ಮಧ್ಯೆ ಸಾಕಷ್ಟು ಇವೆ. ಹಾಗಾದರೆ ಮುಂದೆ ನಾವು ಈ ತಂದೆ ಅಥವಾ ತಾಯಿ ಒಬ್ಬರೇ ಮಕ್ಕಳನ್ನು ಹೇಗೆ ನಿಭಾಯಿಸಬಹುದು ಅನ್ನೋದನ್ನು ನೋಡೋಣ.
ಮುಖ್ಯವಾಗಿ ಮಕ್ಕಳ ದೈಹಿಕ, ಭಾವನಾತ್ಮಕ ಹಾಗೂ ಮಾನಸಿಕ ಅಗತ್ಯತೆಗಳಿಗೆ ಅನುಸಾರವಾಗಿ ಮುಂದೆ ನಾನು ಹೇಳುವಂತಹ ಸಲಹೆಗಳನ್ನು ಪರಿಣಾಮಕಾರಿಯಾಗಿ ಪಾಲಿಸಿದರೆ ಒಳ್ಳೆಯದು. ಅದರಲ್ಲಿ ಒಂದನೇದು ಮುಕ್ತ ಸಂವಹನ. ಮಗುವಿನೊಂದಿಗೆ ಪ್ರಾಮಾಣಿಕವಾದ ಮುಕ್ತ ಸಂವಹನ ಮಾಡುವುದು ಅಥವಾ ಮಾತುಕತೆ ನಡೆಸುವುದು ಬಹಳ ಮುಖ್ಯ. ಮಗುವಿನ ವಯಸ್ಸಿಗೆ ಅನುಗುಣವಾಗಿ ಕಾಲಕಾಲಕ್ಕೆ ವಾಸ್ತವದ ಸತ್ಯವನ್ನು ಪ್ರಾಮಾಣಿಕವಾಗಿ ತಿಳಿಸಿ. ಸುಳ್ಳು ಹೇಳುವುದರಿಂದ ಆ ಕ್ಷಣಕ್ಕೆ ತಪ್ಪಿಸಿಕೊಂಡರೂ ಮಗು ತಾನಾಗಿಯೇ ತಿಳಿಯುವ ಪ್ರಾಯ ಬಂದಾಗ ಸತ್ಯ ಗೊತ್ತಾಗಿಯೇ ಆಗ್ತದೆ. ಆಗ ಮಗುವಿನ ನಂಬಿಕೆಯನ್ನು ಕಳೆದುಕೊಳ್ಳಬೇಕಾಗಬಹುದು. ಇದು ತಂದೆ ಅಥವಾ ತಾಯಿ ಶಾಶ್ವತವಾಗಿ ಒಬ್ಬರೇ ಇದ್ದಾಗ ಹೇಳಲೇಬೇಕು. ಆಗ ಮಗು ವಾಸ್ತವಕ್ಕೆ ಹೊಂದಿಕೊಳ್ಳಲು ತಯಾರಾಗ್ತದೆ. ಎರಡನೇ ಪರಿಹಾರ, ಆಸಕ್ತಿಯಿಂದ ಆಲಿಸಿ. ನಮ್ಮ ತಲೆಬಿಸಿಗಳು ಸಾವಿರಾರು ಇದ್ದರೂ ಮಕ್ಕಳ ಅಗತ್ಯ ಹಾಗೂ ಭಾವನೆಗಳನ್ನು ಗಮನವಿಟ್ಟು ಆಲಿಸಬೇಕು. ಮಗು ಏನೋ ಹೇಳ್ತಾ ಇರೋದು, ನಾವು ನಮ್ಮ ಪಾಡಿಗೆ ಏನೋ ಕೆಲಸ ಮಾಡಿಕೊಂಡು ಸುಮ್ಮನೆ ಹೋಗ್ಬಿಟ್ಟುದಲ್ಲ. ಮಗುವಿನ ಭಾವನೆಗಳು ನಿಮಗೆ ಇಷ್ಟ ಆಗದಿದ್ರೂ ಮೌಲ್ಯಯುತವಾಗಿ ಕೇಳಿ ಶಾಂತವಾಗಿ ಪರಿಹಾರ ನೀಡಿ. ಮೂರನೇ ಪರಿಹಾರ, ಶಿಸ್ತು ಮತ್ತು ಮಿತಿಗಳನ್ನು ಮಗುವಿಗೆ ಅರ್ಥವಾಗುವಂತೆ ತಿಳಿಸಿ ಹಾಗೂ ರೂಢಿಸಿಕೊಳ್ಳಿ. ಮಕ್ಕಳು ನಮ್ಮನ್ನೇ ಅನುಸರಿಸ್ತಾರೆ. ಮಕ್ಕಳು ಹೇಗೆ ಇರಬೇಕು ಅಂತ ನಾವು ಬಯಸ್ತೇವೋ ಹಾಗೆ ನಾವು ಇರಲು ಪ್ರಯತ್ನಿಸಬೇಕು. ಮುಂದಿನದು ಸಕಾರಾತ್ಮಕ ಪ್ರೋತ್ಸಾಹ. ಮಗುವಿನ ಸಣ್ಣ ಪುಟ್ಟ ಸಾಧನೆಗಳನ್ನು ಪ್ರಶಂಸೆ ಮಾಡಿ, ಹೊಗಳಿ. ನೀವು ಮಕ್ಕಳನ್ನು ಗಮನಿಸ್ತಾ ಇದ್ದೀರಿ ಅಂತ ಹೇಳಿ ಮಗುವಿಗೆ ತಿಳಿಯುವಂತೆ ಮಾಡಿ. ಮಗು ಒಂದು ರೂಮ್ ಗುಡಿಸಿದರೂ ವಂದನೆ ತಿಳಿಸಿ, ಅದು ಹೇಗೆ ಇರಲಿ. ಪುಸ್ತಕಗಳನ್ನು ನೀಟಾಗಿಟ್ಟರೆ ಹೊಗಳಿ. ಯಾರಿಗಾದರೂ ಸಹಾಯ ಮಾಡಿದರೆ ಪುಟ್ಟ ಬಹುಮಾನ ನೀಡಿ. ಅದು ಪೆನ್ನು, ಪೆನ್ಸಿಲು, ರಬ್ಬರು, ಪುಸ್ತಕ, ಆಟದ ಸಾಮಾನು ಯಾವುದಾದ್ರೂ ಆಗಿರಬಹುದು. ಏನು ಇಲ್ಲ ಅಂತಾದರೆ ಮಗುವನ್ನು ಮಮತೆಯಿಂದ ಹತ್ತಿರ ಸೆಳೆದು ಒಂದು ಮುತ್ತು ಕೊಟ್ಟರೂ ಸಾಕು, ಅದಕ್ಕಾಗುವ ಆನಂದ ಅಷ್ಟಿಷ್ಟಲ್ಲ. ಇದನ್ನು ಬರೀ ಒಂಟಿ ಪೋಷಕರಿಂದಲ್ಲ, ಎಲ್ಲ ಪೋಷಕರು ಕೂಡ ಪಾಲಿಸಬೇಕು. ಇನ್ನು ಮುಂದಿನದು ನಾಲ್ಕನೇದು, ಸಮಯ ನಿರ್ವಹಣೆ ಕಲಿಸಿ. ನೋಡಿ, ಮಕ್ಕಳು ಉದಾಸೀನ ತೊರೆದು ಚಟುವಟಿಕೆಯಿಂದ ಇರಲಿಕ್ಕೆ ಇಲ್ಲದ ತಂದೆ ಅಥವಾ ತಾಯಿಯ ನೆನಪು ಮಾಡುವ ಅವಕಾಶವೇ ಇಲ್ಲದ ಹಾಗೆ ದಿನಚರಿ, ಕೆಲಸ, ಸಣ್ಣ ಪುಟ್ಟ ಜವಾಬ್ದಾರಿಗಳನ್ನು ಮಗುವಿಗೆ ನೀಡಬೇಕು. ಇನ್ನು ಮುಖ್ಯವಾಗಿ ಐದನೇದೇನು ಅಂತ ಹೇಳಿದರೆ, ದೂರ ದೂರಿಂದ ಆಗಾಗ ಬರುವ ಅಥವಾ ಸಿಗುವ ತಂದೆ ತಾಯಿಗಳಾದರೆ ಮಗುವಿನೊಂದಿಗೆ ನಿಮಗೆ ಸಿಗುವ ಸಮಯ ಸ್ವಲ್ಪವೇ ಆದರೂ ಕೂಡ ಅದನ್ನು ಮೌಲ್ಯಯುತವಾಗಿ ಕಳೆಯಿರಿ. ಅದು ಕೆಲವು ನಿಮಿಷಗಳೇ ಆದರೂ ಪರವಾಗಿಲ್ಲ. ಹೀಗೆ ಮಾಡಿದಾಗ ನಮ್ಮ ಸಂಬಂಧದ ಬಂಧವು ಮಗುವಿನೊಂದಿಗೆ ಗಟ್ಟಿಯಾಗಿರುವುದಲ್ಲದೆ, ನೀವು ಇಲ್ಲದೇ ಇದ್ದಾಗ ನಿಮ್ಮೊಂದಿಗಿದ್ದ ಕ್ಷಣಗಳನ್ನು ಮಗು ನೆನಪು ಮಾಡಿಕೊಳ್ಳುತ್ತದೆ. ಹಾಗೆಯೇ ನೀವು ದೂರದಲ್ಲಿದ್ದಾಗ ಸಮಯ ಸಿಕ್ಕಾಗಲೆಲ್ಲ, ಈಗಿನ ಕಾಲದಲ್ಲಂತೂ ಮೊಬೈಲ್ ಇರುವ ಕಾರಣ ಮೊಬೈಲ್ ಸಂಪರ್ಕ ಮಾಡಿ ನೀವು ಮಗುವನ್ನು ಎಷ್ಟು ನೆನಪಿಸಿಕೊಳ್ತಾ ಇದ್ದೀರಿ ಅನ್ನುವುದನ್ನು ತಿಳಿಸಿ. ಆಗ ಮಗು ಪುನಃ ನಿಮ್ಮ ಬರುವಿಕೆಗಾಗಿ ಕಾಯುವ ತಾಳ್ಮೆಯನ್ನು ಕಲಿಯುತ್ತದೆ.
ನಮ್ಮ ಏಳಿಗೆಗಾಗಿ ಅಪ್ಪ ಅಮ್ಮ ದೂರದ ಊರಿನಲ್ಲಿ ನಮಗಾಗಿ ದುಡಿತಾ ಇದ್ದಾರೆ ಅನ್ನುವಂತಹ ಅಭಿಮಾನ ಮೂಡ್ತದೆ. ತಾನು ಇಲ್ಲದೇ ಇದ್ದಾಗ ಯಾವ ಯಾವ ವಿಷಯಗಳನ್ನು ಗಮನಿಸಬೇಕು ಅನ್ನುವ ಜವಾಬ್ದಾರಿಯನ್ನು ಮಕ್ಕಳಿಗೆ ತಿಳಿಸಿ ಹಾಗೂ ಮುಂದಿನ ಬಾರಿ ಬಂದಾಗ ಅದನ್ನು ಗಮನಿಸಿ. ಅವರು ಆ ಜವಾಬ್ದಾರಿಯನ್ನು ನಿಭಾಯಿಸಿದರೆ ಪ್ರಶಂಸಿಸಿ, ನಿಭಾಯಿಸದೇ ಇದ್ದಲ್ಲಿ ನಿಮಗಾದ ಬೇಸರವನ್ನು ತಿಳಿಸಿ, ಆದರೆ ಗದರಿಸಲು ಹೋಗಬೇಡಿ. ಆಗ ಮುಂದೆ ನೀವು ಬೇಸರ ಪಡುವಂತೆ ಮಕ್ಕಳು ಖಂಡಿತ ವರ್ತಿಸುವುದಿಲ್ಲ. ಏಕೆಂದರೆ ಮಕ್ಕಳ ಜೀವನದಲ್ಲಿ ಅಪ್ಪ ಅಮ್ಮನೇ ಸೂಪರ್ ಸ್ಟಾರ್ಗಳು. ಇನ್ನು ಆರನೇ ಸಲಹೆ ಅಂದರೆ ಇತರರ ಸಹಾಯ. ನೀವು ಮಕ್ಕಳಿಂದ ದೂರವಿದ್ದಾಗ ಅಥವಾ ನೀವು ಒಬ್ಬರೇ ಇದ್ದಾಗ ಗೆಳೆಯರು, ಕುಟುಂಬದ ಇತರ ಸದಸ್ಯರು ಹಾಗೂ ನೆರೆಹೊರೆಯವರೊಂದಿಗೆ ಅಗತ್ಯ ಸಹಾಯ ಕೇಳಲು ಹಿಂಜರಿಯುವುದು ಬೇಡ. ನಿಮಗೆ ಅಗತ್ಯವಿದ್ದಾಗ ಸಹಾಯ ಮಾಡಿದ ಅವರನ್ನು ನೀವು ಮರೆಯದೆ ಕೃತಜ್ಞತೆ ಸಲ್ಲಿಸಿ. ಪ್ರತಿಯಾಗಿ ಅವರಿಗೆ ಸಹಾಯ ಬೇಕಾದಾಗ ನೀವು ಮಾಡಿ. ಇದರಿಂದ ನಾವೆಲ್ಲರೂ ಒಂದೇ ಎನ್ನುವ ಭಾವನೆ, ಸಹಬಾಳ್ವೆಯ ಮನೋಭಾವ ಮಕ್ಕಳಲ್ಲಿ ಬೆಳೆಯುತ್ತದೆ. ಕೆಲಸಕ್ಕೆ ಹೋಗುವ ತಂದೆ ತಾಯಿಯರು ಮಕ್ಕಳು ಶಾಲೆಯಿಂದ ಬಂದಾಗ ಟ್ಯೂಷನ್ ಕ್ಲಾಸಿನಲ್ಲೋ ಅಥವಾ ಪಕ್ಕದ ಮನೆಯಲ್ಲೋ ಸುರಕ್ಷಿತವಾಗಿದ್ದರೆ ಅದಕ್ಕಿಂತ ದೊಡ್ಡ ನೆಮ್ಮದಿ ನಮಗೆ ಬೇರೆ ಏನಿದೆ? ಅದನ್ನು ಗುರುತಿಸಿ ವಂದನೆ ತಿಳಿಸಿ. ಇನ್ನು ಏಳನೇ ಸಲಹೆ ಅಂದರೆ ಆಪ್ತ ಸಲಹೆ ಮರೆಯದಿರಿ. ಗೆಳೆಯರಿಂದ, ಕುಟುಂಬದಿಂದ ಅಥವಾ ಆಪ್ತ ಸಮಾಲೋಚಕರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಪಡೆಯುವುದನ್ನು ಮರಿಬೇಡಿ. ಇದು ನನ್ನ ಕರ್ಮ, ನಾನೊಬ್ಬನೇ ಅಥವಾ ನಾನೊಬ್ಬಳೇ ಅನುಭವಿಸಬೇಕು ಅಂತ ನಿಮಗೆ ನೀವೇ ಕಡಿವಾಣ ಹಾಕಿಕೊಂಡು ಕೂತರೆ ಸಮಸ್ಯೆಗಳು ಬೆಳೀತಾ ಹೋಗ್ತದೆ ಹೊರತು ಪರಿಹಾರ ಸಿಗುವುದಿಲ್ಲ. ಇದರಿಂದ ಮಗುವಿನ ಮೇಲೆ ಕೆಟ್ಟ ಪರಿಣಾಮ ಆಗ್ತದೆ. ಆದ್ದರಿಂದ ಸಮಾಜದಲ್ಲಿ ಇರುವ ನಾವು ಸಮಾಜದ ಜೊತೆಗೆ ಬೆರೆತು ಬದುಕಲಿಕ್ಕೆ ಕಲಿಬೇಕು. ಹಾಗೆಯೇ ಮುಂದಿನ ಮುಖ್ಯ ಸಲಹೆ ಏನು ಅಂದರೆ ಸ್ವ ಆರೈಕೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ನಮ್ಮನ್ನು ಸ್ವತಃ ಸ್ವ ಆರೈಕೆ ಮಾಡಿಕೊಳ್ಬೇಕು. ಮನಸ್ಸು ಶಾಂತವಾಗಿರಲಿಕ್ಕೆ ಸ್ವಲ್ಪ ಸಮಯವಾದರೂ ಬಿಡುವು ಮಾಡಿಕೊಂಡು ವ್ಯಾಯಾಮ, ಯೋಗ, ಧ್ಯಾನ ಅಥವಾ ನಮ್ಮ ಇಷ್ಟದ ಹವ್ಯಾಸ, ಹಾಡು, ಚಿತ್ರಕಲೆ, ಹೊಲಿಗೆ ಇತ್ಯಾದಿಗಳಿಗಾಗಿ ಮೀಸಲಿಡಬೇಕು. ಸದಾ ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿಟ್ಟುಕೊಂಡು ಮಗುವಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ನಿಮ್ಮಂತೆ ಇರುವ ಒಬ್ಬಂಟಿ ಪೋಷಕರ ಗುಂಪನ್ನು ಗುರುತಿಸಿ ಸೇರಿಕೊಳ್ಳಿ. ಕೆಲವೊಮ್ಮೆ ಒಬ್ಬರ ಸಮಸ್ಯೆ ಇನ್ನೊಬ್ಬರಿಗೆ ಪರಿಹಾರ ಆಗ್ತದೆ. ತೀರಾ ಸಮಸ್ಯೆ ಆದಾಗ ಆಪ್ತ ಸಲಹಾಗಾರರನ್ನು ಖಂಡಿತ ಸಂಪರ್ಕಿಸಿ. ಅದರಿಂದ ನಿಮಗೆ ತುಂಬ ಸಹಾಯ ಆಗ್ತದೆ. ಇನ್ನು ಹಲವಾರು ಪರಿಹಾರ ಉಪಾಯಗಳು ಇದ್ದರೂ ನಾನು ಈಗ ತಿಳಿಸಿದ ಈ 8 ಅಂಶಗಳನ್ನು ನೀವು ಅಳವಡಿಸಿಕೊಂಡಲ್ಲಿ ಒಂಟಿ ಪೋಷಕತ್ವವು ಖಂಡಿತ ಶಾಪ ಅಲ್ಲ. ನಿಮ್ಮ ಮಕ್ಕಳು ನೀವೆಣಿಸಿದಂತೆಯೇ ಬೆಳೀತಾರೆ. ಬದಲಾಗಿ ಇನ್ನಷ್ಟು ಸಮರ್ಥರಾಗಿ ಅರ್ಥಪೂರ್ಣವಾಗಿ ಬದುಕನ್ನು ಎದುರಿಸಲಿಕ್ಕೆ ಮಕ್ಕಳು ಕಲಿತಾರೆ ಅಂತ ಹೇಳ್ತಾ ಇವತ್ತಿನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ. ವಂದನೆಗಳು.